ಫೆಬ್ರುವರಿ 4 ರಥಸಪ್ತಮಿಯ ದಿನವೇ ಸೂರ್ಯಗ್ರಹಣ. ಈ ಎಲೆಯನ್ನು ಮನೆಯ ಹೊಸ್ತಿಲಲ್ಲಿ ಕತ್ತರಿಸಿದರೆ 1 ಗಂಟೆಯಲ್ಲಿ ಅಪರ ಧನಯೋಗ, ಹಣ ಬರುತ್ತಲೇ ಇರುತ್ತದೆ. ರಥಸಪ್ತಮಿ 4ನೇ ಫೆಬ್ರವರಿ 2025 ರಂದು ಬರಲಿದೆ. ಇದು ಅತ್ಯಂತ ಮಂಗಳಕರ ದಿನ. ಇದು ಸೂರ್ಯಗ್ರಹಣ ಮತ್ತು ಸೂರ್ಯನ ಜನನದ ಒಂದೇ ದಿನ. ಆದರೆ ಈ ರಥಸಪ್ತಮಿ ದಿನದಂದು ನೀವು ಏನೇ ಮಾಡಿದರೂ ಈ ಎಲೆಗಳನ್ನು ತಂದು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ. 1 ಗಂಟೆಯಲ್ಲಿ ಅಪರ ಐಶ್ವರ್ಯ ಯೋಗವನ್ನು ಸಾಧಿಸಬಹುದು. ನಿಮ್ಮ ಮನೆಯಲ್ಲಿ ಎಲ್ಲಾ ರೀತಿಯ ಬಡತನವೂ ಮಾಯವಾಗುತ್ತದೆ. ಆ ಸೂರ್ಯ ಭಗವಂತನ ಆಶೀರ್ವಾದ ನಿಮ್ಮ ಮನೆಯಲ್ಲಿರುವ ಎಲ್ಲರಿಗೂ ನೇರವಾಗಿ ತಲುಪುತ್ತದೆ. ಹಾಗೆಯೇ ಈ ವಿಡಿಯೋ ನೋಡುವ ಮೊದಲು ಓಂ ಸೂರ್ಯದೇವಾಯ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಇಂದು ಯಾರೇ ಈ ಮರದ ಎಲೆಗಳನ್ನು ಮನೆಯ ಹೊಸ್ತಿಲಿಗೆ ಕಟ್ಟುತ್ತಾರೋ ಅಂತಹ ಮನೆಗೆ ಅನೇಕ ರೀತಿಯ ಶುಭ ಫಲಗಳು ಬರುತ್ತವೆ. ನರದೃಷ್ಟಿ, ನರಪೀಡ, ನರದೋಷ ಆ ಮನೆಗೆ ಮುಟ್ಟುತ್ತವೆ. ಆ ಮನೆಯಲ್ಲಿ ಯಾವ ದೋಷವಿದ್ದರೂ ಮಾಯವಾಗುತ್ತದೆ. ಸಕಲ ಸಂಪತ್ತು ಸಿದ್ಧಿಸುತ್ತದೆ. ಮತ್ತು ಈ ಶುಭ ರಥಸಪ್ತಮಿ ದಿನದಂದು ಯಾವುದೇ ಎಲೆಗಳನ್ನು ಬಾಗಿಲಿಗೆ ಕಟ್ಟಿದರೆ ಸಂಪತ್ತು ಸಿಗುತ್ತದೆ ಎಂದು ಈಗ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಪ್ರತಿ ವರ್ಷ ಮಾಘ ಶುದ್ಧ ಸಪ್ತಮಿಯನ್ನು ಹಿಂದೂಗಳು ರಥಸಪ್ತಮಿ ಎಂದು ಆಚರಿಸುತ್ತಾರೆ. ನಮ್ಮ ಕಣ್ಣಿಗೆ ಕಾಣುವ ದೇವರು ಇದ್ದರೆ ಮೊದಲ ಸ್ಥಾನ ಸೂರ್ಯ ಭಗವಂತನಿಗೆ. ಅದಕ್ಕಾಗಿಯೇ ಅವನನ್ನು ಜೀವಂತ ನಾರಾಯಣ ಎಂದು ಸಂಬೋಧಿಸಲಾಗುತ್ತದೆ. ಹಿಂದೂ ಪುರಾಣದ ಪಂಚಾಂಗದ ಪ್ರಕಾರ ಸಹಸ್ರ ಕಿರಣಗಳ ಸೂರ್ಯ ಭಗವಂತ ಮಾಘ ಮಾಸದ ಶುದ್ಧ ಸಪ್ತಮಿಯಂದು ಜನಿಸಿದನು ಮತ್ತು ಆ ದಿನವನ್ನು ಸೂರ್ಯನ ಜನ್ಮ ದಿನವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದಲೇ ಎಲ್ಲಾ ಭಾರತೀಯರು ಸಹ ಆ ದಿನವನ್ನು ರಥಸಪ್ತಮಿ ಎಂದು ಆಚರಿಸುತ್ತಾರೆ. ಕೋಟ್ಯಂತರ ಜೀವರಾಶಿಗಳಿಗೆ ಬೆಳಕು ನೀಡುವ ಸೂರ್ಯನು ರಥವನ್ನು ಏರುವ ಮತ್ತು ದಿಕ್ಕನ್ನು ಬದಲಾಯಿಸುವ ದಿನವೂ ಇಂದು ಎಂದು ಅವರು ನಂಬುತ್ತಾರೆ. ರಥಸಪ್ತಮಿಯಂದು ಚಿನ್ನವಲ್ಲ, ಬೆಳ್ಳಿ ಅಥವಾ ತಾಮ್ರವನ್ನು ದಾನ ಮಾಡಬೇಡಿ. ಇಂದು ನಾವು ಉಪವಾಸ ಮಾಡಿ ಸೂರ್ಯ ಸಂಬಂಧಕ್ಕಾಗಿ ರಥೋತ್ಸವದಿ ಕಾರ್ಯಕ್ರಮಗಳನ್ನು ನೋಡುತ್ತಾ ಕಾಲ ಕಳೆಯಬೇಕು. ರಥಸಪ್ತಮಿ ವ್ರತವನ್ನು ಮಾಡುವುದರಿಂದ ಸೂರ್ಯನ ಕೃಪೆಯಿಂದ 11 ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ದಂತಕಥೆಗಳು ಹೇಳುತ್ತವೆ. ಸೌರಮಣ ಅದರ ಪ್ರಕಾರ ಪ್ರತಿ ವರ್ಷ ಮಾಘ ಮಾಸದಲ್ಲಿ ಶುದ್ಧ ಸಪ್ತಮಿ ರಥಸಪ್ತಮಿ ಎಂದು ಪರಿಗಣಿಸಲಾಗುತ್ತದೆ. ಇಂದು ಸೂರ್ಯ ಭಗವಂತನ ಜನ್ಮದಿನದ ಮಂಗಳಕರ ದಿನ. ಈ ಮಂಗಳಕರ ದಿನದಂದು ಸೂರ್ಯ ಭಗವಂತನು ಜನಿಸಿದ ಕಾರಣ ಇದನ್ನು ಸೂರ್ಯನ ಜಯಂತಿ ಎಂದು ಕರೆಯಲಾಗುತ್ತದೆ. ಮಾಘ ಮಾಸದ ಶುದ್ಧ ಸಪ್ತಮಿಯನ್ನು ಸೂರ್ಯ ಸಪ್ತಮಿ, ಅಚಲ ಸಪ್ತಮಿ, ಮಹಾಸಪ್ತಮಿ, ಸಪ್ತ ಸಪ್ತಮಿ ಹೀಗೆ ಹಲವು ಹೆಸರುಗಳಿಂದ ಆಚರಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ರಥಸಪ್ತಮಿ ವ್ರತದ ಕ್ರಮವು ಬಹಳ ಮಹತ್ವದ್ದಾಗಿದೆ. ಒಮ್ಮೆ ಈ ವ್ರತದ ಪ್ರಕ್ರಿಯೆ ಮತ್ತು ವ್ರತದ ಫಲದ ಬಗ್ಗೆ ಕೇಳಿದರು. ಶ್ರೀಕೃಷ್ಣನು ಧರ್ಮರಾಜನಿಗೆ ಹೀಗೆ ಹೇಳಿದನು. ಪ್ರಾಚೀನ ಕಾಲದಲ್ಲಿ ಕಾಂಬೋಜ ದೇಶದಲ್ಲಿ ಯಶೋಧರ್ಮ ಎಂಬ ರಾಜನಿದ್ದನು.
ಅವನಿಗೆ ಒಬ್ಬ ಮಗನಿದ್ದನು. ಆ ಮಗ ಯಾವಾಗಲೂ ಕಾಯಿಲೆಗಳಿಂದ ನರಳುತ್ತಿದ್ದ. ರಾಜನು ತನ್ನ ಮಗನ ಕಾಯಿಲೆಗೆ ಕಾರಣವೇನು ಎಂದು ಬ್ರಾಹ್ಮಣರನ್ನು ಕೇಳಿದನು. ಹಾಗಾದರೆ ಬ್ರಾಹ್ಮಣ ರಾಜನೇ, ಹಿಂದಿನ ಜನ್ಮದಲ್ಲಿ ದುರಾಸೆಯವನಾಗಿದ್ದ ವೈಶ್ಯ ರಥಸಪ್ತಮಿಯ ಮಹಿಮೆಯೆಂದು ನಿನ್ನ ಮಗ ನಿನಗೆ ಜನಿಸಿದನು. ದುರಾಸೆಯಿಂದ ಅನಾರೋಗ್ಯಕ್ಕೆ ಒಳಗಾದರು ಎಂದು ಹೇಳಲಾಗುತ್ತದೆ. ಇದಕ್ಕೆ ಪರಿಹಾರ ಕೇಳಿದ ರಾಜನಿಗೆ ಬ್ರಾಹ್ಮಣರು ಹೇಳಿದರು. ಧರ್ಮರಾಜ ರಾಜನಿಗೆ ತಕ್ಕ ಫಲ ದೊರೆಯಿತು ಎಂದರು. ಶ್ರೀಕೃಷ್ಣ ಪರಮಾತ್ಮ ಹೇಳಿದರು. ಮತ್ತು ರಥಸಪ್ತಮಿ ದಿನ ಅರುಣೋದಯದಲ್ಲಿ ಆಕಾಶದಲ್ಲಿ ನಕ್ಷತ್ರಗಳ ಸಮೂಹವು ರಥದ ಆಕಾರದಲ್ಲಿದೆ. ರಥದ ಆಕಾರದಲ್ಲಿ ನಕ್ಷತ್ರಗಳು ಇರುವ ಏಳನೇ ದಿನವನ್ನು ರಥಸಪ್ತಮಿ ಎಂದು ಕರೆಯಲಾಗುತ್ತದೆ. 7 ಜಿಲ್ಲೇಡು ಎಲೆಗಳು ತಲೆಯ ಮೇಲೆ ಅಥವಾ ಭುಜದ ಮೇಲೆ ಅಥವಾ ತಲೆಯ ಎರಡು ಭುಜಗಳ ಮೇಲೆ ಇಟ್ಟು ಸ್ನಾನ ಮಾಡಿ. ಈ ರೀತಿ ಸ್ನಾನ ಮಾಡುವುದರಿಂದ ಆಯುರಾರೋಗ್ಯ ಪ್ರಾಪ್ತಿಯಾಗುತ್ತದೆ ಮತ್ತು 7 ಜನ್ಮಗಳ ಪಾಪಗಳು ತೊಲಗುತ್ತವೆ ಎಂದು ಗರ್ಗ ಮಹಾಮುನಿ ಉಪದೇಶಿಸಿದರು. ಈ ರಥ ಸಪ್ತಮಿಯ ದಿನ ಸ್ನಾನ ಮಾಡುವುದರಿಂದ ಆ ಪಾಪಗಳು ದೂರವಾಗುತ್ತವೆ. ಹಾಗಾದರೆ ಆ ಪಾಪಗಳು ಅವು ಯಾವುವು? ಈ ಜನ್ಮದಲ್ಲಿ ಮಾಡಿದ ಪಾಪಗಳು, ಇತರ ಜನ್ಮಗಳಲ್ಲಿ ಮಾಡಿದ ಪಾಪಗಳು, ತಿಳಿದ ಪಾಪಗಳು, ತಿಳಿಯದೆ ಮಾಡಿದ ಪಾಪಗಳು, ಮನಸ್ಸಿನಿಂದ ಮಾಡಿದ ಪಾಪಗಳು, ಮಾತಿನ ಮೂಲಕ ಮಾಡಿದ ಪಾಪಗಳು, ದೇಹದಿಂದ ಮಾಡಿದ ಪಾಪಗಳು. ರಥಸಪ್ತಮಿಯಂದು ಸ್ನಾನ ಮಾಡುವುದರಿಂದ ಈ 7 ವಿಧದ ಪಾಪಗಳು ತೊಳೆದು ಹೋಗುತ್ತವೆ. ನಿಜವಾದ ಜಿಲ್ಲೇಡು ಎಲೆ ತಲೆ ಮತ್ತು ಭುಜದ ಮೇಲೆ ಏಕೆ ಸ್ನಾನ ಮಾಡಬೇಕು ಎಂದು ಅನೇಕರಿಗೆ ತಿಳಿದಿಲ್ಲ. ಸೂರ್ಯನ ಕಿರಣಗಳಲ್ಲಿ ಜ್ಞಾನದ ಶಕ್ತಿ ಅವು ನಿಲ್ಲುವಂತೆ ಮಾಡುತ್ತದೆ. ಆದ್ದರಿಂದ ಈ ಎಲೆಗಳನ್ನು ತಲೆ ಮತ್ತು ಭುಜಗಳ ಮೇಲೆ ಇಟ್ಟು ಸ್ನಾನ ಮಾಡುವುದರಿಂದ ಅವುಗಳಲ್ಲಿ ಅಡಕವಾಗಿರುವ ವಿದ್ಯುತ್ ಶಕ್ತಿಯು ನೀರಿನಲ್ಲಿ ಸೇರಿಕೊಳ್ಳುತ್ತದೆ ಮತ್ತು ದೇಹದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಈ ಸೃಷ್ಟಿಯಲ್ಲಿ ಕೇವಲ 2 ಮರಗಳು 06 ಸೂರ್ಯನ ಶಕ್ತಿಯನ್ನು ತಮ್ಮಲ್ಲಿ ಅಡಗಿಸಿಕೊಳ್ಳುವ ಶಕ್ತಿ ಹೊಂದಿರುತ್ತದೆ. ಮೊದಲನೆಯದು ಜಿಲ್ಲೇಡು ಮರ ಮತ್ತು ಎರಡನೆಯದು ರೇಗಿಯ ಮರ. ಆದ್ದರಿಂದ ರಥಸಪ್ತಮಿಯ ದಿನ ಈ ಎರಡನ್ನೂ ತಲೆ ಮತ್ತು ಭುಜಕ್ಕೆ ಹಾಕಿಕೊಂಡು ಮೊದಲ 3 ಲೋಟ ನೀರನ್ನು ಜಿಲ್ಲೇಡು ಎಲೆ ಮತ್ತು ರೇಗಿಯ ಎಲೆಗಳಿಗೆ ಸುರಿದು ಸ್ನಾನ ಮಾಡಿದರೆ ಸೂರ್ಯನ ಹೆಚ್ಚಿನ ಶಕ್ತಿಯು ನಮ್ಮ ದೇಹವನ್ನು ಪ್ರವೇಶಿಸುತ್ತದೆ. ಇದು ಅನೇಕ ರೋಗಗಳು ಮತ್ತು ಪಾಪಗಳನ್ನು ಗುಣಪಡಿಸುತ್ತದೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಆಮ್ಲ ಗುಣ ಹೊಂದಿರುವ ಜಿಲ್ಲೇಡು ಎಲೆಯ ಎಲೆಗಳನ್ನು ತಲೆಯ ಮೇಲೆ ಇಡುವುದರಿಂದ ತಲೆಗೆ ತುಂಬಾ ಒಳ್ಳೆಯದು. ಜಿಲೇಡು ಎಲೆಯಲ್ಲಿರುವ ರಾಸಾಯನಿಕವು ಕೂದಲನ್ನು ಗಟ್ಟಿಯಾಗಿಸುತ್ತದೆ. ಇದು ಮೆದುಳನ್ನು ತಂಪಾಗಿಸುತ್ತದೆ. ಜಿಲ್ಲೇಡು ಎಲೆಯನ್ನು ಅರ್ಕಪತ್ರ ಎಂದು, ರೇಗಿ ಹಣ್ಣಿಗೆ ಅರ್ಕಫಲಂ ಎಂದು ಕರೆಯುತ್ತಾರೆ. ಸೂರ್ಯನಿಗೂ ಅರ್ಕ ಎಂಬ ಹೆಸರು ಇದೆ. ಹಾಗಾಗಿ ಜಿಲ್ಲೇಡು ಎಲೆಗಳು ಸೂರ್ಯನಿಗೆ ತುಂಬಾ ಇಷ್ಟ. 7 ಜಿಲ್ಲೇಡು ಎಲೆಗಳು ಸೂರ್ಯನಿಗೆ ಮುಖ್ಯವಾಗಿ 7 ವಿಧದಲ್ಲಿ ಮಾತ್ರವಲ್ಲದೆ 7 ಜನ್ಮಗಳಲ್ಲಿಯೂ 7 ವಿಧದ ರೋಗಗಳು ನಾಶವಾಗುತ್ತವೆ. ಈ ಎಲೆಗಳಿಂದ ನೆತ್ತಿಯ ಮೇಲೆ ಸ್ನಾನ ಮಾಡುವುದರಿಂದ ಈ ಎಲೆಗಳಲ್ಲಿ ಸಂಗ್ರಹವಾಗಿರುವ ಶಕ್ತಿಯು ತಲೆಯಲ್ಲಿ ಸಹಸ್ರವನ್ನು ಪ್ರಚೋದಿಸುತ್ತದೆ. ಇದು ನರಗಳನ್ನು ಉತ್ತೇಜಿಸುತ್ತದೆ. ಇದು ಮಾನಸಿಕ ಶಕ್ತಿ ಮತ್ತು ಸ್ಮರಣಶಕ್ತಿಯನ್ನು ಹೆಚ್ಚಿಸುತ್ತದೆ. ರಥಸಪ್ತಮಿ ದಿನದಂದು ಸ್ನಾನ ಮಾಡುವುದಕ್ಕೆ ಪ್ರಮುಖ ಕಾರಣವೂ ಇದೆ. ಇದರ ಅರ್ಥವೇನು?
ರಥಸಪ್ತಮಿಯು ಶರತ್ಕಾಲದಲ್ಲಿ ಬರುತ್ತದೆ. ಶರತ್ಕಾಲದ ಮೊದಲು ಹೇಮಂತ ಕಾಲದಲ್ಲಿ ಚಳಿಯ ಕಾಟ ಜಾಸ್ತಿ. ಶಿಶಿರ ಋತುವಿನಲ್ಲಿ ರಥಸಪ್ತಮಿಯಿಂದ ಬಿಸಿಲಿನ ತಾಪ ಹೆಚ್ಚಾಗುವುದರಿಂದ ವಾತಾವರಣದಲ್ಲಿ ಹಲವು ಬದಲಾವಣೆಗಳು ಆಗುತ್ತವೆ. ಹಾಗಾಗಿ ಜಿಲೇಡು ಎಲೆಯಿಂದ ಸ್ನಾನ ಮಾಡಬೇಕು ಎನ್ನುತ್ತಾರೆ ನಮ್ಮ ಹಿರಿಯರು. ಹವಾಮಾನ ಬದಲಾವಣೆಗಳನ್ನು ತಡೆದುಕೊಳ್ಳಿ. ಇದನ್ನು ಮಾಡುವುದರಿಂದ ಜಿಲೇಡು ಎಲೆಗಳಲ್ಲಿರುವ ಔಷಧೀಯ ಗುಣಗಳು ನಮ್ಮ ದೇಹವನ್ನು ಮುಟ್ಟುತ್ತದೆ ಮತ್ತು ಯಾವುದೇ ಚರ್ಮ ರೋಗಗಳು ಮತ್ತು ಕಾಯಿಲೆಗಳಿಂದ ನಮ್ಮನ್ನು ರಕ್ಷಿಸುತ್ತದೆ ಎಂದು ನಮ್ಮ ಪೂರ್ವಜರು ಹೇಳಿದ್ದರು. ನಮ್ಮ ಆಧುನಿಕ ವಿಜ್ಞಾನಿಗಳು ಸಹ ಅದನ್ನೇ ಖಚಿತಪಡಿಸಿದ್ದಾರೆ. 7 ಎಲೆ 7 ಹಣ್ಣು ಸಿಗದವರು ಕನಿಷ್ಠ ಒಂದು ಜಿಲ್ಲೇಡು ಎಲೆ, ಒಂದು ರೇಗಿ ಹಣ್ಣನ್ನು ತಲೆಗೆ ಇಟ್ಟು ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಯದ ಜನ್ಮಕೃತಂ ಪಾಪಂ ಮಯ ಜನ್ಮಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಕರಿಹಂತು ಸಪ್ತಮಿ ಸ್ತೋತ್ರವನ್ನು ಪಠಿಸಬೇಕು. ಇದನ್ನು ಓದಿದರೆ 7 ಜನ್ಮಗಳ ರೋಗಗಳು ಮತ್ತು ದುಃಖಗಳು ದೂರವಾಗುತ್ತವೆ. ರಥಸಪ್ತಮಿಯ ಶುಭ ದಿನದಂದು ರವಿಯ ಎಲೆಗಳನ್ನು ತೋರಣವಾಗಿ ದ್ವಾರಗಳಿಗೆ ಕಟ್ಟಬೇಕು. ಇಂದು ರಾವಿ ಮರಕ್ಕೆ ಹೋಗಿ 11 ಅಥವಾ 21 ರಾವಿ ಎಲೆಗಳನ್ನು ಪಡೆಯಿರಿ. ಈ ಎಲೆಗಳಿಂದ ತೋರಣ ಮಾಡಿ ಮನೆಯ ಹೊಸ್ತಿಲಲ್ಲಿ ಕಟ್ಟಿದರೆ ಒಂದು ಸೂರ್ಯ ಭಗವಾನನು ಮನೆಯಲ್ಲಿ ಸಕಲ ಸೌಭಾಗ್ಯವನ್ನು ಅನುಗ್ರಹಿಸುತ್ತಾನೆ. ಇಂದು ಮುಂಜಾನೆ ಎಲ್ಲರೂ ರಾವಿ ಎಲೆಗಳ ತೋರಣ ಮಾಡುತ್ತಿದ್ದರು. ಹೀಗೆ ಕಟ್ಟುವುದರಿಂದ ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ರಥಸಪ್ತಮಿಯ ದಿನ ರಾವಿ ಮರಕ್ಕೆ ಹೋಗಿ ರಾವಿ ಮರಕ್ಕೆ ಸ್ವಲ್ಪ ನೀರನ್ನು ಅರ್ಪಿಸಿ ನಂತರ ರಾವಿ ಮರಕ್ಕೆ ನಮಸ್ಕರಿಸಿ 11 ಅಥವಾ 21 ಎಲೆಗಳನ್ನು ಮನೆಗೆ ತರಬೇಕು. ನಂತರ ಈ ಎಲೆಗಳನ್ನು ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಹಳದಿ ದಾರದಿಂದ ತೋರಣ ಮಾಡಿ ಅದನ್ನು ಬಾಗಿಲಿಗೆ ಕಟ್ಟಿಕೊಳ್ಳಿ. ಆ ಸೂರ್ಯನಾರಾಯಣ ಮೂರ್ತಿಯು ನಿಮ್ಮ ಮನೆಯನ್ನು ರಕ್ಷಿಸುತ್ತಾನೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ. ಇದು ಧನಾತ್ಮಕ ಶಕ್ತಿಯನ್ನು ತರುತ್ತದೆ. ಮನೆಯಲ್ಲಿನ ಸಂಕಷ್ಟಗಳು, ಆರ್ಥಿಕ ಸಮಸ್ಯೆಗಳು, ದುಃಖಗಳು, ಕಷ್ಟಗಳು, ವಾಸ್ತುದೋಷಗಳು, ಆರೋಗ್ಯ ಸಮಸ್ಯೆಗಳು ಇತ್ಯಾದಿಗಳು ಸಹ ದೂರವಾಗುತ್ತವೆ. ರವಿಯ ಎಲ್ಲಾ ಶಕ್ತಿಯು ಹೊರಡುತ್ತದೆ. ನೀವು ಇಂದು ಹೀಗೆ ಮಾಡಿದರೆ ನಿಮ್ಮ ಮನೆಯು ಸಂಪತ್ತಿನಿಂದ ತುಂಬುತ್ತದೆ. ರಾವಿ ಮರದ ಎಲೆಗಳಿಂದ ಸಿರಿ ದೊರೆಯುತ್ತದೆ. ಆಕ್ಸಿಜನ್ ಅಧಿಕವಾಗಿ ಬಿಡುಗಡೆಯಾಗುತ್ತದೆ. ಈ ಎಲೆಗಳು ವಿಷಕಾರಿ ಮತ್ತು ಕಲುಷಿತ ಗಾಳಿಯನ್ನು ಶುದ್ಧೀಕರಿಸುತ್ತವೆ ಮತ್ತು ನಮಗೆ ಶುದ್ಧ ಗಾಳಿಯನ್ನು ನೀಡುತ್ತವೆ. ರಥಸಪ್ತಮಿ ದಿನ ಹೊಸ್ತಿಲಿಗೆ ರವಿ ಎಲೆಗಳನ್ನು ಕಟ್ಟುವುದರಿಂದ ಸಿರಿ ಸಂಪತ್ತು ಮತ್ತು ಸಂತೋಷವನ್ನು ತರುತ್ತದೆ. ಶ್ರೀಕೃಷ್ಣನು ಶ್ರೀಮದ್ ಭಾಗವತದಲ್ಲಿ ರಾವಿ ಮರವು ಎಲ್ಲಾ ವೃಕ್ಷಗಳಿಗಿಂತ ಅತ್ಯಂತ ಪವಿತ್ರವಾಗಿದೆ ಎಂದು ಹೇಳಿದ್ದಾರೆ. ರಾವಿ ಮರವನ್ನು ವಿಷ್ಣುವಿನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಸ್ವರ್ಗದ ವೃಕ್ಷವೆಂದೇ ಪ್ರಸಿದ್ಧವಾಗಿರುವ ಈ ರಾವಿ ಮರದ ಕೆಳಗೆ ಅತ್ಯಂತ ಶ್ರದ್ಧಾವಂತ ಹಿಂದೂಗಳು ಹತ್ತುತ್ತಾರೆ. ಈ ರಾವಿ ಮರವು ಭಗವಾನ್ ವಿಷ್ಣುವಿನ ನಿಜವಾದ ಪ್ರತಿರೂಪವಾಗಿದೆ. ರಾವಿ ಮರವನ್ನು ಪೂಜಿಸುವುದರಿಂದ ಶನೀಶ್ವರನ ಬಾಧೆಗಳು ದೂರವಾಗುತ್ತವೆ.
ಈ ಮರವು ಅನೇಕ ಔಷಧೀಯ ಗುಣಗಳನ್ನು ಹೊಂದಿದೆ. ರಾವಿ ಮರದ ತೊಗಟೆ ಮತ್ತು ಎಲೆಗಳು ಅನೇಕ ರೋಗಗಳನ್ನು ಗುಣಪಡಿಸಲು ಉಪಯುಕ್ತವಾಗಿದೆ ಎಂದು ಆಯುರ್ವೇದ ತಜ್ಞರು ಹೇಳುತ್ತಾರೆ. ರಾವಿ ಮರವನ್ನು ಪೂಜಿಸುವುದು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವಾದ ಆಚರಣೆಯಾಗಿದೆ. ಬಹುತೇಕ ಪ್ರತಿಯೊಂದು ದೇವಾಲಯದಲ್ಲಿ ರಾವಿ ಮರವಿದೆ. ರಾವಿ ಮರವನ್ನು ಹಿಂದೂಗಳು ದೇವರ ಮೂರ್ತರೂಪವೆಂದು ಪರಿಗಣಿಸುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ರಥಸಪ್ತಮಿಯಂದು ನಿಮ್ಮ ಮನೆ ಬಾಗಿಲಿಗೆ ಈ ರಾವಿ ಎಲೆಗಳನ್ನು ಕಟ್ಟಬೇಕು. ಇದರಿಂದ ನೀವು ಉತ್ತಮ ಶುಭ ಫಲಿತಾಂಶಗಳನ್ನು ಪಡೆಯುತ್ತೀರಿ ಮತ್ತು ಸಂತೋಷ ಮತ್ತು ನೆಮ್ಮದಿಯ ಜೀವನವನ್ನು ನಡೆಸುತ್ತೀರಿ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನೀವು ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಸೇರಲು ಬಯಸಿದರೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.